Audio Jungle. Audio Jungle.
ಒಳಮೀಸಲಾತಿ ಜಾರಿಗಾಗಿ ಅರಬೆತ್ತಲೆ ಉರುಳು ಸೇವೆ,ಸರಕಾರದ ವಿರುದ್ಧ ಹರಿಹಾಯ್ದ ಮಾದಿಗರು. belagavi ಜಿಲ್ಲೆ ಗೋಕಾಕ ಪಟ್ಟಣದಲ್ಲಿ ಆಗಸ್ಟ್ 18ರಂದು ಕಳೆದ ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಮಾದಿಗ ಒಳಮೀಸಲಾತಿ ಜಾರಿಗೆ ಆಗ್ರಹಿಸಿ ಗೋಕಾಕ ತಾಲೂಕು ನೂರಾರು ಮಾದಿಗರು ನಗರದಲ್ಲಿ ಅರಬೆತ್ತಲೆಯಾಗಿ ಉರುಳು ಸೇವೆ ಮಾಡಿ ಭಾರಿ ಪ್ರತಿಭಟನೆ ನಡೆಸಿದರು. ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ತಹಸೀಲ್ದಾರ್ ಕಚೇರಿವರೆಗೆ ಅರಬೆತ್ತಲೆ ಮೆರವಣಿಗೆ ಮಾಡಿ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭಾರಿ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ದಲಿತ ಮುಖಂಡ ಸತೀಶ್ ಹರಿಜನ್, ಒಳಮೀಸಲಾತಿಯನ್ನ ಜಾರಿ ಮಾಡುತ್ತೇವೆ ಅಂತ ಕುಂಟು ನೆಪ ಹೇಳ್ತಾ ಬಂದಿದ್ದಾರೆ. ಏನೇನು ಜಾರಿಯಾಗುವ ಸಂದರ್ಭದಲ್ಲಿ ನಮ್ಮ ಬಗಗೈ ಸಮುದಾಯದವರು ವಿರೋಧ ಮಾಡಿದ್ರು, ಕೂಡಲೇ ಜಾರಿ ಮಾಡದೇ ಇದ್ದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಮಾದಿಗರು ಕುಟುಂಬ ಸಮೇತವಾಗಿ ಅಸಹಕಾರ ಚಳುವಳಿಯನ್ನ ಮಾಡುತ್ತೇವೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಇನ್ನೋರ್ವ ದಲಿತ ಮುಖಂಡ ಈಶ್ವರ್ ಗುಡಜಿಯವರು ಕಾಂಗ್ರೆಸ್ ಸರ್ಕಾರದ ದಲಿತರ ಪಕ್ಷ ಅಂತ ನಂಬಿಕೆ ಇತ್ತು, ಆದರೆ ಅವರು ಇವತ್ತು ಕಾಂಗ್ರೆಸ್ ಸರ್ಕಾರ ಒಳಮೀಸಲಾತಿ ಜಾರಿ ಮಾಡದೆ ನಿರಾಸೆ ಮಾಡಿದೆ. ಅಧಿವೇಶನದಲ್ಲಿ ಒಳಮೀಸಲಾತಿ ಜಾರಿ ಮಾಡದಿದ್ರೆ ಮುಂದೆ ಕಾಂಗ್ರೆಸ್ ಸರ್ಕಾರ ರಚನೆಯಾಗದಂತೆ ಮಾಡ್ತೇವೆ ಅಂತ ಎಚ್ಚರಿಸಿದ್ರು. ಬಳಿಕ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಎದುರು ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿ ತಾಲೂಕಾಡಳಿತ ಮೂಲಕ ಮುಖ್ಯಮಂತ್ರಿಗಳಿಗೆ ಒಳಮೀಸಲಾತಿ ಜಾರಿ ಮಾಡುವಂತೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗೋಕಾಕ ದಲಿತ ಮುಖಂಡರಾದ ಬಸವರಾಜ್ ಆರೆನ್ನವರ್, ಗೋವಿಂದ ಕಳಿಮನಿ, ಬಾಳೇಶ ಸಂತವಗೋಳ್ ಮತ್ತು ಈಶ್ವರ್ ಗುಡಜ್, ಬಸು ಮೇಸ್ತ್ರಿ, ರವಿ ಕಡ್ಕೋಳ್, ಮಂಜುಳಾ ರಾಮನಗಟ್ಟಿ ಸೇರಿದಂತೆ ಅನೇಕ ತಾಲೂಕಿನ ನೂರಾರು ಮಾದಿಗ ಸಮಾಜದ ಯುವಕರು, ಹಿರಿಯರು, ಮಹಿಳೆಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಶಿವಾಜಿ ಮೇತ್ರಿ.
ಹೋರಾಟ ಯಾತಕ್ಕಾಗಿ ಹೋರಾಟ? ಒಳ ಮೀಸಲಾತಿ ಜಾರಿ ಮಾಡಿದ್ದಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
5 ವರ್ಷಗಳಿಂದ ಈ ಹೋರಾಟ ಶಾಂತಿಯುತವಾಗಿ ಸಹನೆಯಿಂದ ನಡೆಸ್ಕೊಂಡು ಬಂದಿದ್ದಾರೆ ನಮ್ಮ ಹಿರಿಯರು. ಇವತ್ತು ನಾವು ಕಾಂಗ್ರೆಸ್ ಸರ್ಕಾರ ಮೇಲೆ ಭರವಸೆ ಇಟ್ಟ ನಮ್ಮೆಲ್ಲಾ ನಾಯಕರ ನಿಮಗ ದೀಪ ನಮಸ್ಕಾರ ಹಾಕಾತಿದ್ದು. ಅದಕ್ಕೆ ಕಾರಣ ಏನಂದ್ರೆ ನಿಮ್ಮ ಮೇಲೆ ಭಕ್ತಿ ಐತಿ. ಇನ್ನು ಮುಂದೆ ನಾವು ನಿಮ್ಮ ಮೇಲೆ ಭಕ್ತಿ ಇಡಾಗಿಲ್ಲ. ಯಾಕಂದ್ರೆ ಕಳೆದ ಬಾರಿ ಸದಾಶಿವ ಆಯೋಗ ಜಾರಿ ಮಾಡ್ತಾರಂತೇಳಿ ನಮ್ಮ ಮೇಲೆ ಏನೋ ಸುಳ್ಳು ಭರವಸೆಗಳನ್ನ ಕೊಟ್ಟು ಹುಬ್ಳಿಯಲ್ಲಿ ಸಮಾವೇಶ ಇದ್ದಾಗ ನಮ್ಮ ಸಮುದಾಯದ ಜನ 6 ಜನ ಸತ್ರ, ನಿಮ್ಮ ಮನ್ಯಾಗಿನ ಯಾರು ಸತ್ತಿಲ್ಲ. ನಾವು ಇಷ್ಟೆಲ್ಲ ಸಹಿತ ಕಳೆದ್ರೂ ಸಹಿತ ನಾವು ಇನ್ನೂ ಯಾವ ರೀತಿಯಾಗಿ ಹೋರಾಟ ಮಾಡ್ತಾ ಇದೀವಿ? ಶಾಂತಿಯುತವಾಗಿ, ಶಾಂತಿಯುತವಾಗಿ. ಅರೇ, ಇದು ಶಾಂತ ರೀತಿಯಾಗಿ ನಾವು ಮಾಡೋದಿಲ್ಲ. ನಮ್ಮ ಹಿರಿಯರು ಸಾಕಾಗೈತಿ. ಇದೇ ಹೇಳಿದ್ರ ಏನಂದ್ರ ಈ ದೇಶದಲ್ಲಿ ರಕ್ತಪಾತ ಆಗ್ತೈತಿ, ರಕ್ತಪಾತ ಆಗ್ತೈತಿ ಅಂತ ಹೇಳಿ ಯಾಕೆ ಹೇಳ್ತಾ ಇದಾರಂದ್ರ, ಎಷ್ಟು ತಡ್ಕೋಬೇಕು ನಾವು, ಇನ್ನು ಎಷ್ಟು ಸಹಿಸ್ಕೋಬೇಕು? ನಾವು ಯಾರಿಗೆ ಕೊಡಬೇಡ ಅನ್ನತ್ತಿಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಾಗ ಐತೆ ಏನಂದ್ರ, ಜಾತಿಗೆ ಅನುಗುಣವಾಗಿ ಮೀಸಲಾತಿಯನ್ನ ಕೊಡಬಹುದು, ಜನಸಂಖ್ಯೆ ಅನುಗುಣವಾಗಿ. ಅದು ಯಾವುದೇ ಜಾತಿ ಇರ್ಲಿ, ಎಡಗೈ ಇರ್ಲಿ, ಬಲಗೈ ಇರ್ಲಿ, ಯಾರೇ ಇರ್ಲಿ, ನಾವು ಯಾವುದೂ ಜಾತಿಗಳ ವಿರೋಧಿಗಳಲ್ಲ. ಮಾನ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರೇ, ನಿಮ್ ಕೆಲಸ ಏನು? ನೀವು ಮಠ ನೋಡ್ಕೋಬೇಕು, ಇಲ್ಲಾದ್ರ ನಮಗ ಉಪದೇಶ ಮಾಡ್ಕೋತ ಇರ್ಬೇಕು. ಅದನ್ನ ಬಿಟ್ಟು ನೀವು ಅವ್ರಿಗೆ ಮೀಸಲಾತಿ ಕೊಡಬೇಡ, ಇವ್ರಿಗೆ ಮೀಸಲಾತಿ ಕೊಡಬೇಡ. ಇದು ನಿಮ್ಮ ಅಪ್ಪನ ದೇಶ ಅಲ್ಲ, ಇದು ಬಾಬಾ ಸಾಹೇಬ್ರ ದೇಶ. ಇದು ಏನ? ಇದು ಬಾಬಾ ಸಾಹೇಬ್ರ ದೇಶ ಇದು. ಎಲ್ಲಾ ಜಾತಿಗಳಿಗೆ 6,000 ಜಾತಿಗಳದಾವ ಈ ದೇಶದಾಗ. 6,000 ಜಾತಿಗಳಿಗೂ ಮೀಸಲಾತಿ ಕೊಡ್ರಿ, ನಾವು ಬೇಡ ಅನ್ನತ್ತಿಲ್ಲ. ಆದ್ರೆ ನಮಗ್ ಬರ್ಬೇಕಾಗಿದ್ದು ಏನಾರ ನೀವು ವಿರೋಧ ಮಾಡ್ರ, ನಿಮ್ಮನ್ನ ನಾವು ವಿರೋಧ ಮಾಡೋಣ. ನೀವ್ ಯಾರೇ ಇರ್ಲಿ, ಮಾನ್ಯ ಸಮಾಜ ಕಲ್ಯಾಣ ಸಚಿವರೇ ಮಹಾದೇವಪ್ಪ ಅವರೇ, ಕೇಳ್ರಿ ನಮ್ಮ ಮಾತ. ನೀವೇನ ಒಳಗಿಂದ ಒಳಗ, ನಾವು ಹೊರಗೆ ಬಂದ ಕೂಡಲೇ ಮೀಡಿಯಾದಾಗ ಇಲ್ಲ ಮಾರ್ರಿ ಮಾರ್ರಿ. ಅರೇ, ನೀ ಯಾರೋ ನಮಗೆ ಹೇಳಕ್ ಮಾರಾಕ? ನಮ್ಮ ಹಕ್ಕದ, ನಾವೇನು ಭಿಕ್ಷೆ ಕೇಳತ್ತಿಲ್ಲ ನಿನ್ನ ಕಡೆ. ನಮಗ ಹಕ್ಕ ಐತಿ ಅದ.
ನೀನು ಸಮಾಜ ಕಲ್ಯಾಣ ಸಚಿವ ಆಗಿ ಕೆಲಸ ಮಾಡೋದಿತ್ತಂದ್ರ ಮಾಡ, ಇಲ್ಲ ಅಂತಂದ್ರೆ ಬಿಟ್ಟು ರಾಜೀನಾಮೆ ಕೊಡು, ಬೇರೆ ಬರ್ತಾನೋ ಮಾರಾಯಣ. ಕರೆ ನಮ್ಮ ಜಾತಿಗೆ ವಿರೋಧ ಮಾಡಬೇಡ. ನಾವು ನಿನಗೆ ವಿರೋಧ ಮಾಡತ್ತಿಲ್ಲ, ನಾವು ನಿನಗೆ ವಿರೋಧ ಮಾಡ್ಬೇಕಾಗ್ತೈತಿ ಡೈರೆಕ್ಟ್ ಆಗಿ. ನಾವೇನಾರ ನಿಮಗೆ ಮೀಸಲಾತಿ ಕೊಡ್ಬೇಡ್ರಿ, ಮೀಸಲಾತಿ ಮಾಡಬೇಡ್ರಿ ಅಂತ ಏನ್ರ ಹೇಳ್ತು. ನಮ್ಮ ನಾಗಮೋಹನ್ ದಾಸ ನಮ್ಮದ ಸಮಾಜ ಹಿಂದುಳಿದ ಸಮಾಜ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದ ಸಮಾಜ. ನಮ್ಮದ ನಾವು ತಿನ್ನಾಕ್ ಬಿಡುವಾರ ಅಂದ್ರೆ ನೀವೆಂತ ನಾಲಾಯಕರು. ಅದಕ್ಕಾಗಿ ಬಂಧುಗಳೇ, ಇನ್ನು ಮುಂದೆ ಸಾಕ. ಈಗ ಎಲ್ಲರೂ ಬಂದಾರ, ಮಾಡು ಇಲ್ಲ ಮಡಿ ಮಾಡಿಸೋದನ್ನ ಅದನ್ನ ಸರ್ಕಾರನ ಒಂದ ನಮ್ಮ ಮೀಸಲಾತಿ ಜಾರಿ ಮಾಡ್ಬೇಕು ಒಂದ, ಇಲ್ಲ ಅಂತಂದ್ರ ಸರ್ಕಾರನ ಕೆಡವುದನ್ನ ಅದೇನಾಯ್ತು ಆಗ್ಲೇ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಎರಡು ಮಾತು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೆಂಗೈತೆ ಅಂದ್ರ ಇದು ದಲಿತರ ಪಕ್ಷ ಅಂತೇಳಿ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಆದ್ರೆ ನಾವು ಅದ್ರ ಮೇಲೆ ವಿಶ್ವಾಸ ಇಟ್ಟ, ಅದ್ರ ಮೇಲೆ ಒಂದು ಭಕ್ತಿ ಇತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ. ಏನಂತೇಳಿ ಇವತ್ತು ಅದಕ್ಕಾಗಿ ನಮ್ಮ ಹಿರಿಯರೆಲ್ಲ ಕೂಡಿ ದೀಪ ನಮಸ್ಕಾರ ಹಾಕುವಂತ ಕೆಲಸ ಮಾಡಿದ್ವು. ಇನ್ನ ಬರುವಂತ ಕ್ಯಾಬಿನೆಟ್ ದಾಗ ಏನಾರ ಸರ್ಕಾರ ಏನಾರ ನಮ್ಮ ಒಳ ಮೀಸಲಾತಿ ಜಾರಿ ಮಾಡ್ಲಿಲ್ಲ ಅಂದ್ರ ಇದನ್ನ ಬಿಟ್ಟು ಬಿಡ್ತು ಪೂರ್ತಿ ರೀ. ಈ ಸರ್ಕಾರ ಇನ್ನೊಮ್ಮೆ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ಬಾರ್ದು ಅನ್ನೋ ಒಂದು ಲೆವೆಲ್ ತಂದು ಬಿಡ್ತು. ಮತ್ ಇನ್ನೊಂದು, ನಾವು ಯಾವುದೋ ಸಮುದಾಯನ ವಿರೋಧ ಮಾಡತ್ತಿಲ್ಲ. ನಮಗ ಏನ ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಕ ಕೆಲವೊಬ್ಬರ ಸಚಿವರುಗಳು ಒಳಗಿಂದ ಒಳಗ ಏನ ಹುನ್ನಾರ ಮಾಡತ್ತೀರಿ. ಮಹಾದೇವಪ್ಪ ಅವರೇ, ಗೃಹ ಮಂತ್ರಿ ಅವರೇ, ನೀವೇನ್ ಮಾಡ್ತಾ ಇದೀರಲ್ಲ, ವಿರೋಧ ಮಾಡ್ತಾ ಇದೀರಲ್ಲ ನಾಗಮೋಹನ್ ದಾಸ್ ವರದಿ, ಇದು ನಿಮ್ಮ ತಪ್ಪಾದೈತಿ. ಯಾಕಂದ್ರ ನಮ್ಮ ಸಮಾಜ 35 ವರ್ಷದಿಂದ ಹೋರಾಟ ಮಾಡ್ಕೋತ ಬಂದೈತಿ. ನಾವು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇನ್ನೂವರೆಗೂ ಮುಂದೆ ಬಂದಿಲ್ಲ. ಅದಕ್ಕಾಗಿ ದಯಮಾಡಿ ನಮ್ಮ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಆದಷ್ಟು ಬೇಗ ಜಾರಿ ಮಾಡ್ರಿ ಅಂತೇಳಿ ನಾವು ವಿನಂತಿಸ್ಕೊಳ್ತೀವಿ. ಇಲ್ಲ, ನಮ್ಮ ಸಮುದಾಯದವರು ಆದಷ್ಟು ಮಟ್ಟಿಗೆ ಎಷ್ಟರ ಮಟ್ಟಿಗೆ ನಮ್ಗೆಲ್ಲರಿಗೂ ಶಕ್ತಿವಂತ ಕೊಡುವಂತ ಕೆಲಸ ಮಾಡಿದಾರ. ಎಚ್ ಆಂಜನೇಯ ಅವರು ಇವತ್ತು ಇಡೀ ನಮ್ಮ ಮಾದಿಗ ಸಮುದಾಯ ಸಂಬಂಧ ಇಡೀ ರಾಜಕೀಯನ್ನ ಅವರ ರಾಜಕೀಯ ಜೀವನನ ಹಾಳು ಮಾಡ್ಕೊಂಡ್ರ ಅಂತ ವ್ಯಕ್ತಿಗಳು ರಾಜಕೀಯವಾಗಿ ಕುಗ್ಗಿಸುವಂತ ಕೆಲಸಗಳನ್ನು ಈ ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ.
ಒಂದು ಒಳ ಮೀಸಲಾತಿನ ನಮ್ಗ ಜಾರಿ ಮಾಡಕ್ ತಾವು ಹೇಳ್ತಾ ಇದ್ದೀರಿ, ಆದ್ರೆ ಇನ್ನೊಂದು ಸಮಾಜದವರು ಜಾರಿ ಮಾಡಬಾರದು ಅವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನ್ ಹೇಳ್ತೀರಿ?
ನೋಡ್ರಿ, ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅನ್ನೋದು ಅದು ನಮ್ಮ ಹಕ್ಕ. ನಮ್ಮ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡ್ಬೇಕಂತೇಳಿ ಆಲ್ರೆಡಿ ಸಂವಿಧಾನದಾಗ ಐತ್ರಿ. ನಾವು ಅದನ್ನ ಕೇಳ್ತಾ ಇದೀವಿ. ಬಟ್ ನಮಗ ಕೊಡಬೇಡ ಅಂತ ಹೇಳ್ತಾ ಇದಾರಲ್ಲ, ಇವ್ರು ತಪ್ಪ. ಇದನ್ನ ನಾವು ಕಡಾಖಂಡಿತವಾಗಿ ಖಂಡನೆ ಮಾಡ್ತೇವೆ.
ನಿಮ್ಮ ಪ್ರತಿಭಟನೆ ಎಲ್ಲಿ ತನಕ ಇರುತ್ತೆ ಸರ್?
ಈ ಪ್ರತಿಭಟನೆ ಈ ಒಳ ಮೀಸಲಾತಿ ಜಾರಿ ಮಾಡುವವರೆಗೂ ನಮ್ಮ ನಿರಂತರವಾಗಿ ಹೋರಾಟ ಇದ್ದೇ ಇರ್ತದೆ ಸರ್. ಈಶ್ವರ್ ಮಾರುತಿ ಗುಡಜ.
ಆಗ್ತಿರುವುದು ಕೆಲವು ಕಾಣದ ಕೈಗಳು ಆ ಸರ್ಕಾರದಲ್ಲಿ ಆಡಳಿತದಲ್ಲಿರುವುದರಿಂದ ಇವತ್ತು ಅವ್ರು ಏನು ಹೇಳ್ತಾರಂತಂದ್ರೆ, ಈ ವರದಿ ಜನಸಂಖ್ಯೆಯ ವರದಿ ಏನದ, ನಾಗಮೋಹನ್ ದಾಸ್ ಅವರು ಮಾಡಿರ್ತಕ್ಕಂಥ ವರದಿ ಅದು ಸುಳ್ಳಿದೆ ಅಂತಕ್ಕಂಥ ವಿಷಯವನ್ನ ಈ ಕೆಲವು ಕಾಣದ ಕೈಗಳು ಮಾಡ್ತಾ ಇದ್ದಾವೆ. ಈ ಹಿಂದೆ ಮಾಡಿರ್ತಕ್ಕಂಥ ಸದಾಶಿವ ಆಯೋಗದ ವರದಿ ಆಗಿರ್ಬೋದು, ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು, ಇನ್ನೂ ಹಲವಾರು ವರದಿಗಳು ಮಾದಿಗ ಜನಸಂಖ್ಯೆ ರಾಜ್ಯದಲ್ಲಿ ಹೆಚ್ಚಿದೆ ಅಂತಕ್ಕಂಥ ಮಾತನ್ನ ಹೇಳಿದಾಗ ಅವರಿಗೆ ಇವತ್ತು ಇದ್ದಷ್ಟ ಕೊಡೋರಲ್ರಿ. ಮಾದಿಗರು ಕರ್ನಾಟಕ ರಾಜ್ಯದಲ್ಲಿ ನಾವು ಹೆಚ್ಚಿದ್ದೀವಿ, ಅದನ್ನ ಏನು ವರದಿ ಮಾಡ್ತಕ್ಕಂಥ ಏನು ನಾಗಮೋಹನ್ ದಾಸ ಇವರಾಗಿರ್ಬೋದು, ಸದಾಶಿವರಾಗಿರ್ಬೋದು, ಜನಸಂಖ್ಯೆ ಎಷ್ಟೈತೆ ಅಷ್ಟ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾರ. ಆದ್ರೆ ಈ ಕಾಣದ ಕೈಗಳು ನಮ್ಮ ಜನಸಂಖ್ಯೆ ಹೆಚ್ಚಿದೆ ಅಂತೇಳಿ ಈ ಛಲವಾದಿಗಳು ಹೇಳ್ತಾರ. ಛಲವಾದಿಗಳ ಜನಸಂಖ್ಯೆ ಎಷ್ಟದ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅಂಕಿಅಂಶದಲ್ಲಿ ಇವತ್ತು ನಮ್ಮ ಜನಸಂಖ್ಯೆ ಹೆಚ್ಚಿದೆ, ಅದಕ್ಕಾಗಿ ಕೂಡಲೇ ಸರ್ಕಾರ ಜಾರಿ ಮಾಡ್ಬೇಕಂತೇಳಿ ನಮ್ಮ ಒತ್ತಾಯ.
ಕ್ರಾಂತಿಯ ಸಂಗೊಳ್ಳಿ ರಾಯಣ್ಣನಿಗೆ ಅವರಿಗೆ ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಈ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಖಾಂತರ ಏನು ಬೀಡ್ ನಮಸ್ಕಾರ ಬಂದವರು ಅವರು ಮಾಡುವಂತ ಸೇವೆಗೆ ಮತ್ತು ತಾವು ಭಾಗಿಯಾಗಿದ್ದೀರಿ. ಒಂದು ಶಿಸ್ತುಬದ್ಧವಾಗಿ ಗೋಕಾಕ್ ತಹಸೀಲ್ದಾರ್ ಆಫೀಸ್ವರೆಗೆ ಎಲ್ಲರೂ ಶಾಂತ ರೀತಿಯಿಂದ ಹಾಗೂ ದಲಿತ ಕಮಿಟಿ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಬಂದರು.